ಕೆಲಸ ಏಳೂವರೆ ವರ್ಷ ಆಯ್ತು ಶಾಸಕರಾಗಿ ಹೇಳತ್ತ ಹೇಳು ಇಂಥದ್ದೊಂದು ಅಭಿವೃದ್ಧಿ ಕೆಲಸ ದೊಡ್ಡ ಮಟ್ಟದ ಕ್ಷೇತ್ರದಲ್ಲಿ ಮಾಡಿಲ್ಲ ಅಂತ ಹೇಳತ್ತ ಹೇಳುದು ಒಂದೇ ಒಂದು ದಿನ ಸಚಿವ ಸಂಪುಟದಲ್ಲಿ ಅಧಿವೇಶನದಲ್ಲಿ ಯಾವುದು ಬಜೆಟ್ ಬಜೆಟ್ದಲ್ಲಿ ನಮ್ಮ ತಾಲೂಕಿಗೆ ಅಂತ ಹೇಳಿ ಒಂದು ವಿಶೇಷವಾದಂತ ಯೋಜನೆಯನ್ನ ಇವರಿಗೆ ತರಲಿಕ್ಕೆ ಆಗಿಲ್ಲ ಯಾಕೆ ಇವರು ರೂಲಿಂಗ್ ಪಾರ್ಟಿಯಲ್ಲಿ ಇರಬೇಕು ಮೊನ್ನೆ ಕಲಬುರಗಿಯಲ್ಲಿ ಹೋದ ವರ್ಷ ಸಚಿವ ಸಂಪುಟ ಸಭೆ ನಡಿತು ಏನ್ ನಮ್ಮ ಅಫಲ್ಪುರ್ ಕೊಂದು ಹೇಗನೆ ತಗೊಂಬಂದ್ರು ಇವತ್ತು ಅಫ್ಜಲ್ಪುರ್ ಪಟ್ಟಣಕ್ಕೆ ಒಳಚರಂಡಿ ವ್ಯವಸ್ಥೆ ಇಲ್ಲ ಎಂತ ಕೆಟ್ಟ ಪರಿಸ್ಥಿತಿ ಶಾಸಕರು ಶಾಸಕರು ಸುಪುತ್ರರು ಮಂದಿಗೆ ಏನು ಮಾತಾಡೋಲ್ಲ ಬಿಟ್ರೆ ಅವ್ರ ಬಳಿ ಎಲ್ಲರ್ಗಿಂತ ಎಷ್ಟು ಕೆಟ್ಟ ಇರ್ಬೇಕು ಸೊ ಯಾಕೆ ಮಾತಾಡ್ತೀನಿ ಅಂದ್ರೆ ಇಡೀ ಬೊಬ್ಬೆ ಹುಡುಗ್ರ ಇಡೀ ತಾಲೂಕಿನ ಜನ ಸಾಮಾನ್ಯ ಜನ ಇಡ್ಕೊಂಡು ಹೋರಾಟಗಾರ ಹಿಡ್ಕೊಂಡು ವಿರೋಧ ಪಕ್ಷದವ್ರು ಹಿಡ್ಕೊಂಡು ಎಲ್ಲರೂ ಅಫಲ್ಪುರ್ದಾಗ ಡಿವೈಡರ್ ಎಂತ ಡಿವೈಡರ್ ಅಂತ ಹೇಳಿ ಪ್ರತಿಯೊಬ್ರು ಸ್ಟೇಟ್ಮೆಂಟ್ ಕೊಟ್ಟಾರ್ರಿ ಆ ಬಡದಾಳ ಫಾರೆಸ್ಟ್ ಗಂತ್ ತಂದು ಗಿಡಗಳ ಹಸ್ತಿರೋ ನಿಮ್ಮ ನಾಚಿಕೆ ಆಗದ್ ಬಿಟ್ಟು ನಾಚಿಕೆ ಆಗಲ್ಲ ಅಂತ ನಾನು ಅನ್ಕೊಂಡೆ ಅಲ್ಲಿ ಹೋರ್ರಿ ಆದ್ಮೇಲೆ ಹೋಗ್ರಿ ಹೋದ್ರೆ ಅಪ್ಪ ಮಕ್ಕಳು ನೋಡ್ಕೊಂಡರೆ ಬರ್ರಂ ನಮ್ಮಲ್ಲಿ ಕಲ್ಲಿ ಇವ್ ಯಾಕೆ ಪರಿಸ್ಥಿತಿ ಇದು ನಾವು ಕೇಳುತ್ತಾ ಇಲ್ಲೋ ನಮ್ಮ ತಾಲೂಕಿನ ಜನ ದಡ್ಡು ನಾವು ದಡ್ಡು ಅವರೇ ಇವತ್ತು ಉದ್ದೇಶ ಕೊಡೋಕಾಯಿ ಮಾಡ್ತಾರೆ ನೋಡ್ರಿ ತಾಲೂಕಿನ ಕೆಳವರ್ಗದ ಜನರಿಗೆ ಒಂದು ಒಂದು ಮಾತನ್ನ ಹೇಳಿಕೆ ಬಯಸ್ತೇನೆ ಅಪ್ಪುಗೆ ಶಾಸಕ ಮಾಡಿದೀವಿ ಅಪ್ಪುಗೆ ಶಾಸಕ ಮಾಡಿದೀವಿ ಎಂ ವೈ ಪಾಟೀಲ್ ಅರುಣ್ ಗೌಡ ಜಿಲ್ಲಾ ಪಂಚಾಯತ್ ಸದಸ್ಯನೂ ಮಾಡಿದೀವಿ ಎಚ್ ಕೆ ಸೊಸೈಟೀಸ್ ಡೈರೆಕ್ಟರು ಆಗ್ಯಾರ ಡಿ ಸಿ ಬ್ಯಾಂಕ್ ಡೈರೆಕ್ಟರು ಅವರೇ ಆತರ ಇವತ್ತು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಆ ನಿಗಮನೂ ಎಮ್ ಎಲ್ ಎ ಮಗನೇ ಆಗದಾದ್ರೆ ಇವ್ರೆಲ್ಲರೇನು ಓಟ್ ಹಕ್ಕಲು ಕೊಟ್ಟಿದಾರ ದಲಿತರು ಯಾರು ಕಣ್ಣಿಗೆ ಕಾಣಲಿಲ್ಲ ವಿಚಾರವಂತರು ಕಾಂಗ್ರೆಸ್ ಪಕ್ಷದ ಕಳಕಳಿಯನ್ನು ಇಟ್ಕೊಂಡು ಇಡೀ ಜೀವನ ಪೂರ್ತಿ ಹೋರಾಟ ಮಾಡಿದಂಥವ್ರು ಯಾ ದಲಿತ ಸಮಾಜ ಒಬ್ಬ ನಾಯಕ ಕಾಣಲಿಲ್ಲ ಈ ಮುಸಲ್ಮಾನರು ನಮ್ಗೆ ಓಟ್ ಹಾಕಿದ್ರು ಅಂತ ಮಾತಾಡ್ತೀರಿ ಮುಸಲ್ಮಾನರು ನಮ್ಮ ಜೊತೆ ನಿಮ್ ಜೊತೆ ಇದೋ ಮಾತಾಡ್ತೀರಿ ಯಾರು ಮುಸಲ್ಮಾನ್ ನಾಯಕರು ಒಬ್ರು ಇರ್ಲಿಲ್ವಾ ಅಫಲ್ಪುರದಲ್ಲಿ ಏನವರೆಲ್ಲಾ ದುಡಿಲಿಕ್ಕೆ ಓಟ್ ಹಾಕ್ಲಿಕ್ಕೆ ಹುಟ್ಟಿದಾರ ಪೂರ್ವ ಸಮಾಜದಲ್ಲಿ ಯಾರು ಲೀಡರ್ಗಳಿಲ್ಲ ನಿಮ್ ರೀ ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠೆ ಇರೋಂಥವ್ರು ಕೋಲಿ ಸಮಾಜದಲ್ಲಿ ಯಾರು ಇರಲ್ವಾ ಇದ್ದಿದಿಲ್ಲ ಇವತ್ತು ಬೇರೆ ಬೇರೆ ಸಣ್ಣ ಪುಟ್ಟು ಸಮಾಜದವ್ರು ಈ ತಾಲೂಕಿನಲ್ಲಿ ಒಬ್ರು ಕೂಡ ನಿಮ್ ಕಣ್ಣಿ ಕಾಣ್ಲಿಲ್ಲ ನಿಷ್ಠಾವಂತರು ಅಪ್ಪ ಎಮ್ ಎಲ್ ಎ ಮಗನಿಗಮ್ಮ ಮತ್ತ ನಾಳಿಗೆ ಎರಡ್ ಸಾವಿರ ಇಪ್ಪತ್ತೆಂಟರ ವಿಧಾನಸಭಾ ಚುನಾಗೆ ಮಗನೇ ಮತ್ತೆ ಎಮ್ ಎಲ್ ಎ ಟಿಕೆಟ್ ತಗೊಳ್ಳೋದು ಇವರೆಲ್ಲರೂ ಕೂತು ತಾಳಿ ಹೊಡೆದು ಹೋಟ್ ಹಾಕಿ ರಾಜ ಮಾಡಿ ಕಳ್ಸೋದು ಕೋಟಿ ಕೋಟಿ ಲೂಟಿ ಮಾಡಿ ದೊಡ್ಡ ದೊಡ್ಡ ಮನಿ ಬಂಗ್ಲೆ ಬೆಂಗಳೂರಾಗ ಮನಿ ಕಟ್ಕೊಂಡು ದೊಡ್ಡ ದೊಡ್ಡ ಆಸ್ತಿಗಳನ್ನು ಖರೀದಿ ಮಾಡ್ಕೊಂಡು ಈ ತಾಲೂಕಿನಲ್ಲಿ ಹತ್ತು ಹದಿನೈದು ಪರ್ಸೆಂಟ್ ಪರ್ಸೆಂಟೇಜ್ ಇಟ್ಟು ಲೂಟಿ ಮಾಡೋ ಕೆಲಸ ನಡೆದಿದೆ ಹೇಳ್ತೀರಾ ಬರ್ತೀರ ಬಹಿರಂಗ ಚರ್ಚೆಗೆ ಕೆ ಕೆ ಆರ್ ಡಿ ಬಿ ಅಲ್ಲಿ ಬಂದಂತ ಅನುದಾನವನ್ನು ಎಷ್ಟು ಲೂಟಿ ಮಾಡ್ಲಿಕ್ಕೆ ನೀವು ನೀವು ಮಾಡದಂತ ಕಾಮಗಾರಿ ಆರು ತಿಂಗಳ ವರ್ಷ ನೋಡಲ್ಲ ಹೇಳೋರಿಲ್ಲ ಕೇಳೋರಿಲ್ಲ ಪರಿಸ್ಥಿತಿ ಈ ತಾಲೂಕಿನ ಕೆಳ ವರ್ಗದ ಜನ ಎಚ್ಚೆತ್ಕೊಳ್ಳದೆ ಹೋದ್ರೆ ಮತ್ತೆ ಅರುಣ್ ಗೌಡ್ನ ಕೈಯಲ್ಲಿ ಅಧಿಕಾರವನ್ನ ಕೊಟ್ಟರೆ ನಾವು ಬೆಂಬಲ ಮಾಡಿವಿ ಮೊದಲು ಅದು ಯಾಕೆ ಮಾಡಿದ್ವಿ ಅನ್ನೋದ್ರ ಮುಂದೆ ಇವತ್ತು ಸತ್ಯನ ಹೇಳಬೇಕಾಗಿದೆ ಗುತ್ತಿದಾರವರ ಸರ್ವಾಧಿಕಾರದ ವ್ಯವಸ್ಥೆ ವಿರುದ್ಧ ನಾನು ಹದಿನೈದು ವರ್ಷ ಹೋರಾಟ ಮಾಡಿದ್ದೀನಿ ಇಂತ ಸರ್ವಾಧಿಕಾರಿಗಳು ಈ ತಾಲೂಕಿನಲ್ಲಿ ಇರಬಾರದು ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಎಂ ಎ ಪಾಟೀಲ್ ಅವರ ಕುಟುಂಬಕ್ಕೆ ಎರಡು ಸಾವಿರದ ನಾನು ಬೆಂಬಲವನ್ನ ಮಾಡ್ಕೊಂಡು ಬಂದಿದ್ದೇನೆ